ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಕನ್ನಡದ ಶ್ರೀಮಂತ ಕಲೆ ಯಕ್ಷಗಾನ ಹಸುಗಳಿಗೂ ಪ್ರಿಯವೇ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಸ್ಪಷ್ಟ ಕನ್ನಡದ ಕಲೆಯಾಗಿ ಉಳಿದುಕೊಂಡು ಬಂದಿರುವ ಕರುನಾಡ ಶ್ರೀಮಂತ ಕಲೆ ಕೇವಲ ಮನುಷ್ಯ ಸಹಜ ಕಲಾಭಿಮಾನಿಗಳನ್ನು ಮಾತ್ರ ಸೆಳೆಯುವುದಲ್ಲ, ಜಾನುವಾರುಗಳನ್ನು ಸೆಳೆಯಬಲ್ಲದು ಎನ್ನುವುದಕ್ಕೊಂದು ವಿಶೇಷತೆ ಗುರುವಾರ ರಾತ್ರಿ ಶಿರಳಿಗೆಯಲ್ಲಿ ನಡೆದ ಯಕ್ಷಗಾನ ಪ್ರದರ್ಶನ ವೇಳೆ ಕಂಡುಬಂತು. ಸಾಲಿಗ್ರಾಮ ಮೇಳದ ಯಕ್ಷ ಕಲಾವಿದ ಪ್ರಣವ್ ಭಟ್ ಮತ್ತು ಕವನ ಅವರ ಸುಪುತ್ರ ಪುಟಾಣಿ ಶಮನ್ಗೆ ಅವರ ಕುಟುಂಬದವರು ಚೌಲ ಸಂಸ್ಕಾರ ಕಾರ್ಯಕ್ರಮ ಏರ್ಪಡಿಸಿದ್ದರು. ಇದರ ಅಂಗವಾಗಿ ರಾತ್ರಿ ಸಾಲಿಗ್ರಾಮ ಮೇಳದ ರಾಜ ಯಯಾತಿ ಪ್ರಸಂಗದ ಯಕ್ಷಗಾನ ಪ್ರದರ್ಶನ ಕೂಡ ಮನೆಯ ಅಂಗಳದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅತಿ ದೂರದಲ್ಲಿಯೇ ಆ ಮನೆಯ ಹಸುಗಳ ಕೊಟ್ಟಿಗೆ ಕೂಡ ಇದೆ. ಹತ್ತಾರು ದೇಸಿ ತಳಿಯ ಹಸುಗಳನ್ನು ಅವರು ಸಾಕಿದ್ದಾರೆ. ಕೊಟ್ಟಿಗೆ ಒಳ ಮತ್ತು ಹೊರಗಡೆಯಲ್ಲಿಯೂ ಹಸುಗಳನ್ನು ಕಟ್ಟಲಾಗಿತ್ತು. ಕುತೂಹಲಕ್ಕೆ ಯಕ್ಷಗಾನ ಪ್ರದರ್ಶನ ನಡೆಯುವ ಸಂದರ್ಭ ಕೊಟ್ಟಿಗೆಯ ಹಸುಗಳ ಬಳಿ ಹೋದಾಗ ನೋಡಿದ ವಿಶೇಷ ಎಂದರೆ, ತಿನ್ನುವುದಕ್ಕೆ ಹುಲ್ಲು ಹಾಕಿದ್ದರೂ ಆ ಹಸುಗಳು ಅದರತ್ತ ಲಕ್ಷ್ಯವಹಿಸದೆ ತದೇಕ ಚಿತ್ತದಿಂದ ಅಂಗಳದಲ್ಲಿ ನಡೆಯುತ್ತಿದ್ದ ಯಕ್ಷಗಾನದತ್ತ ಚಿತ್ತ ಇಟ್ಟಿರುವುದು, ಕಿವಿ ಅಗಲಿಸಿ ಪದ್ಯ ಆಲಿಸುತ್ತಿರುವುದು ಕಂಡುಬಂತು. ಈ ವೇಳೆ ಕೊಟ್ಟಿಗೆಯೊಳಗೆ ಪೂರ್ಣ ಕತ್ತಲಿರುವ ಕಾರಣ ಆ ಎಲ್ಲ ಹಸುಗಳ ಚಿತ್ರೀಕರಣ ಸಾಧ್ಯವಾಗಿಲ್ಲವಾದರೂ ಹೊರಭಾಗದಲ್ಲಿದ್ದ ಹಸುವಿನ ಚಿತ್ರೀಕರಣ ಮಾಡಲಾಯಿತು. ಅದರ ಸಣ್ಣ ವಿಡಿಯೋ ಜೊತೆಗೆ ಅಲ್ಲಿಯ ಯಯಾತಿ ಪ್ರಸಂಗದ ಕೆಲ ಪದ್ಯಗಳು ನಿಮಗಾಗಿ. ಹಿಮ್ಮೇಳದಲ್ಲಿ ಸುಜನ್ ಹೆಗಡೆ ಗುಂಡು ಮನೆಯವರ ಹಾಡಿಗೆ ಶಶಿಕುಮಾರ್ ಆಚಾರಿ ಮದ್ದಲೆ, ರೋಹಿತ್ ಚಂಡೆ ಸಾಥ್ ನೀಡಿದರು. ಹಾಗೂ ಮುಮ್ಮೇಳದಲ್ಲಿ ಪ್ರಸನ್ನ ಶೆಟ್ಟಿಗಾರ, ಶಶಿಕಾಂತ್ ಶೆಟ್ಟಿ, ದಿನಕರ್, ಜಯಂತ್, ಕಾರ್ತಿಕ್ ಪಾಂಡೇಶ್ವರ, ಮಂಕಿ ಈಶ್ವರ್ ನಾಯಕ್, ಚಂದ್ರಶೇಖರ್ ಅಲಸುಳ್ಳಿ ಮತ್ತಿತರರು ಇದ್ದರು.
ಸಖೆ ಸಖೆ ನಿರತ ಆಡುವ ಬಾರೆ ಸಖೆ. ಜಲಜಾಕ್ಷಿಯ ಜಲಜ ಗಂಧಿನಿ ಬಾಜಲ ಕ್ರೀಡೆಯಾಡುವ ಬಾರೆ ಸಖೆ. ದಿನದಾದಿಂದ ದಿನದೇ ದಿಂತ ದಿನದ ದಿಂತ ದಿನ ದಿಂತದೆ ತಾಂತದೆ ದಿಂತದೆ ತಾಂತದೆ ದಿಂತದೆ ತಾಂತದೆ ದಿನ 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 ದಿನ
ನಿನ್ನಪ್ಪ ನನ್ನಪ್ಪನನ್ನು ಬದುಕಿಸಿದ್ದಾನೆ ಸತ್ಯ.
ಹೌದು.
ಹಾಗಾದ್ರೆ ಆ ಯೋಗ್ಯತೆ ಈಗ ಉಂಟ ನಿನ್ನ ಅಪ್ಪನಿಗೆ?
ಈಗ ನೀವೇ ಕಳಿಸಿ ಹಾಕಿದ್ರಲ್ಲ, ತೆಗೆದಾಕಿದ್ರಲ್ಲ ನೀವು.
ಅಲ್ಲ, ಮಾಡಿದ ಹೆಚ್ಚಾಯ್ತು.
ಏನು?
ಕಿನ್ನರ ಸಾಕಳು. ದೊರಕಿಗುದೇಕಿಂಥ ಪವನೆಯು, ದೊರಕಿಗುದೇಕಿಂಥ ಪವನೆಯು ಕೂಪದೊಳಿರುವ ಕಾರಣಗಳೇ.
ಕೋಪದೊಳಿರುವ ಕಾರಣಗಳೇನು? ಯಾವ ನಗರ ಒಡೆಯ, ಅರುಹು ನಾಮವೇನು, ಅರುಹು ನಾಮವೇನು, ವನವಚರಿಸಿ ಬಂದು ದೇಶಕ್ಕೀಗ.
ಅರುಹು ನಾಮವೇನು?
ವನವಚರಿಸಿ ಬಂದು ದೇಶಕ್ಕೀಗ, ಕರುಣಾಕರನೆಯನ್ನ ನೀನು ಪೊರೆದೆ ಯಾವ ನಗರದೊಡೆಯ? ದೊರೆಯೇ, ದೊರೆಯ ಕೇಳಿ ಶುಕ್ರಾಚಾರ್ಯ ತರಳೆ ದೇವಯಾನಿ ನಾನೀ ಪರಿಯ ಕಷ್ಟಕ್ಕೊಳಗಾಗಿಯೆನು, ನಾನೀ ಪರಿಯ ಕಷ್ಟಕ್ಕೊಳಗಾಗಿಯೆನು, ಒರೆಯೆ ನಾಚಿಕೆಗಳಬುದು, ಒರೆಯೆ ನಾಚಿಕೆಗಳಬುದು. ಪಿತನಿಗಾಪ್ತ ಶಿಷ್ಯನೋರ್ವ ಅತಿ ಬಲಾಢ್ಯ ವೃಷಪರ್ವನ.
ಪಿತನಿಗಾಪ್ತ ಶಿಷ್ಯನೋರ್ವ.
ಅತಿ ಬಲಾಢ್ಯ ವೃಷಪರ್ವನ ಸುತೆಯು ಶರ್ಮಿಷ್ಠೆಯು ಉಪಸ್ಥಿತಿಯ ಇತ್ತಳೆಯ ದೊರೆಯೇ. ಸುತೆಯು ಶರ್ಮಿಷ್ಠೆಯು ಉಪಸ್ಥಿತಿಯ ಇತ್ತಳೆಯ ದೊರೆಯೇ. ದೊರೆಯ ಕೇಳೈ ಶುಕ್ರಾಚಾರ್ಯ ತರಳೆ ದೇವಯಾನಿ ನಾನು. ಪುರುಷನು ಪರಿಗ್ರಹಿಸೆ,
ಅನ್ಯ ಪುರುಷನ.
ಪರಿಗ್ರಹಿಸೆ, ಪರಿಗ್ರಹಿಸೆ, ಶುಕ್ರ ನಿನಗೊರೆದರೆ,
ಎನ್ನಪ್ಪ ಶುಕ್ರ.
ನಿನಗೊರೆದರೆ ಎಲ್ಲೋಲಿಸುವೆಯ?
ಶುಕ್ರ ನಿನಗೊರೆದರೆ.
ಒಲಿಸುವೆಯ?
ಎನ್ನ
ಒಲಿಸುವೆಯ?
ದೊರೆಯೇ,
ಧರಣಿಪತಿ ನಿನ್ನ ಮೇಲಿರಿಸಿರ್ಪ ಮನ್ಮನವ ತೊರೆದು ಅನ್ಯ ಪುರುಷನು ಪರಿಗ್ರಹಿಸ.
ಶುಕ್ರನಿನ ಗೊರೆದರೆ
ಎನ್ನಾಲಿಗುವೆಯ ಧರಣಿಪತಿ ಆ ಆ ಆ
ಓ ಧರಣಿಪತಿ.